ಫೈಲೋಕ್ಯಾರ್ ಅಂತ ಹೇಳುವಂಥ ಈ ಔಷಧಿಯಿಂದಲೇ ಸಂಪೂರ್ಣವಾಗಿ ಹತೋಟಿಗೆ ಬರುತ್ತೆ. ಅದು ಸಹ ಕೇವಲ ಒಂದೇ ಒಂದು ದಿವಸದಲ್ಲಿ. ಒಂದು ಡೋಸ್ ಔಷಧಿಗೆ ಯಾವುದೇ ಒಂದು ರೂಪಾಯಿ ಸಮೇತ ನಾವು ತಗೊಳ್ಳಲ್ಲ. ಔಷಧಿ ತಗೊಂಡು ಹೋದ ನಂತರ ಅವರಿಗೆ ನೈಂಟಿ ಪರ್ಸೆಂಟ್ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಗುಣ ಆದ ನಂತರ ಮತ್ತೆ ತಿರುಗಿ ಬರುವುದಿಲ್ಲ. ಅದರಲ್ಲಿ ಯಾವುದೇ ಥರದ ಸೈಡ್ ಎಫೆಕ್ಟ್ ಆಗಲ್ಲ ಸರ್. ಇದು ಆಯುರ್ವೇದಿಕ್ ಪ್ಯೂರ್ ನ್ಯಾಚುರಲ್ ಸಿದ್ಧ ಔಷಧಿ ಸರ್. ನೀವು ಆಪರೇಷನ್ ಮಾಡುವ ಬದಲಿಗೆ ಬಿಫೋರ್ ಆಪರೇಷನ್ ಬನ್ನಿ ಸರ್.
ಸೊ ಇದು ತೊಗೊಂಡಿದ್ದೆ ಆಲ್ಮೋಸ್ಟ್ ಫೋರ್ ಫೈವ್ ಡೇಸ್ಗೆ ನನಗೆ ಇಚ್ಚಿಂಗು ಇದೆಲ್ಲ ಭಾಳ ಕಡಿಮೆ ಆಯಿತು.
ಎರಡು ಕೋರ್ಸ್ ತೊಗೊಂಡಿದ್ದೀನಿ. ಎರಡು ಕೋರ್ಸ್ ತಗೊಂಡು ಸುಮಾರು seventy percent seventy five percent ತುಂಬ ಕ್ಯೂರ್ ಆಗಿದೆ. ಈಗ ಯಾವುದೇ ಸಮಸ್ಯೆ ಇಲ್ಲ ನನಗೆ.
ಒಂಥರ ಉರಿ ಬರೋದು, ಎಲ್ಲ ನೋವು ಗುಳ್ಳೆ ಥರ ಆಗಿತ್ತು ಸರ್. ನೋವು ಆಗಿ ನೋವಾಗಿತ್ತು, ಎಲ್ಲ ಕಮ್ಮಿ ಆಗಿದೆ ಸರ್.
ಇದು ಮೂರನೇ ಸತಿ ಬರ್ತಿರೋದು ನಾನು. ನನಗೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕ್ಯೂರ್ ಆಗಿದೆ ಅನಿಸ್ತದೆ. ನನಗೆ ಭಾಳ ಅದ್ಭುತವಾದ ಒಂದು ಮ್, ಔಷಧ ಅಂತ ನನಗೆ ಅನಿಸ್ತಾ ಇದೆ ಇವಾಗ.
ನೀವು ಬಂದ ತಕ್ಷಣವೇ ನಮ್ಮ ಪೇಷಂಟ್ ಆಗ್ಬೇಕಂತೇಳಿ ನಾವು ನಿಮ್ಮನ್ನು ಪ್ರೆಷರ್ ಹಾಕಲ್ಲ, ನಿಮ್ಮ ಮೇಲೆ ಯಾವುದೇ ಥರದ ಒತ್ತಡ ಹಾಕಲ್ಲ. ನೀವು ನಮ್ಮಲ್ಲಿಗೆ ಬಂದಾಗ ಒಂದು ಡೋಸ್ ಔಷಧಿ ನಮ್ಮಿಂದ ಫ್ರೀಯಾಗಿ ಪಡ್ಕೊಂಡು ನೀವು ಎರಡು ದಿವಸವ ಮೂರು ದಿವಸವ ಒಂದು ವಾರ ಬಿಟ್ಟು ನೀವು ಬಂದು ಔಷಧಿ ತಗೊಳ್ಳಿ, ಅದರ ಪರಿಣಾಮ ಅದರ ರಿಸಲ್ಟನ್ನು ನೀವು ತಿಳ್ಕೊಂಡು ಬನ್ನಿ ಅಂತ ಹೇಳ್ತಾ ಪ್ರತಿಯೊಬ್ಬರು ಮೈಸೂರಿನ ಜನತೆಯ ಸಹಕಾರವನ್ನು ಬಯಸ್ತಾ.
ಸರ್ ನಮಸ್ಕಾರ ಸರ್, ನಿಮ್ಮ ಹೆಸರು, ಎಲ್ಲಿಂದ ಬಂದಿದ್ದೀರಾ?
ಸರ್, ಕೇರ್ಪೇಟೆ ಮಧುಸೂದನ್.
ಸರ್, ಈಗ ಈ ಸಾಲ್ಮರ ಕ್ಲಿನಿಕ್, ಆಯುರ್ವೇದಿಕ್ ಕ್ಲಿನಿಕ್ ಈಗ ಮೈಸೂರಲ್ಲಿ ನೂತನವಾಗಿ ಶಾಖೆನ ಪ್ರಾರಂಭ ಮಾಡಿದೆ, ಹೇಗೆ ಅನಿಸ್ತಾ ಇದೆ?
ಸರ್, ಇನ್ನೂ ತುಂಬ ಒಳ್ಳೆಯದಾಗ ಒಳ್ಳೆಯದಾಗಿದೆ. ನಮಗೆಲ್ಲ ಅನುಕೂಲನೂ ಆಗಿದೆ ಸರ್. ಮೆಡಿಷನಿಂದ ತುಂಬಾ ಒಳ್ಳೆಯದಾಗಿದೆ ಸರ್. ನಮಗೆ ಏಯ್ಟಿ ಪರ್ಸೆಂಟ್ ಡೌನ್ ಆಗಿದೆ, ಕಮ್ಮಿ ಆಗಿದೆ ಮೆಡಿಷನಿಂದ. ತುಂಬ ಚೆನ್ನಾಗಿದೆ ಸರ್ ಮೆಡಿಷನ್ ಸಾಲ್ಮರ.
ಯಾವ ಕಾಯಿಲೆಯಿಂದ ಬಳಲ್ತಾ ಇದ್ರಿ ನೀವು?
ನಾವು ಪೈಲ್ಸ್ ಕಾಯಿಲೆಯಿಂದ ಬಳಲುತ್ತಿದ್ದೇವೆ ಸರ್. ಬೇರೆ ಬೇರೆ ಕಡೆ ಎಲ್ಲ ಹೋಗಿ ತಂದು ಬಂದಿದ್ದೀವಿ ಸರ್. ತುಂಬ ಹೊರಗಡೆ ಎಲ್ಲ ಹೋಗಿ ತಗೊಂಡು ಟ್ರೀಟ್ಮೆಂಟ್ ತಗೊಂಡು ಲಾಸ್ಟಿಗೆ ಇದೆ ಆ್ಯಡ್ ನೋಡ್ಕೊಂಡು ನಾನು ಇಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಂಡಿದ್ದೆ ಸರ್.
ಸರ್, ಇಲ್ಲಿಗೆ ಬಂದು ಚಿಕಿತ್ಸೆ ಪಡ್ಕೊಂಡ್ಮೇಲೆ ಎಷ್ಟು ದಿನದೊಳಗಡೆ ನಿಮಗೆ ಸಮಸ್ಯೆ ಬಗೆಹರಿತು?
ಸರ್, ತರ್ಟಿ ಡೇಸ್ ಒಳಗೆ ಬಗೆಹರಿದಿದೆ ಸರ್ ಸಮಸ್ಯೆ. ಒಂಥರ ಉರಿ ಬರೋದು, ಎಲ್ಲ ನೋವು ಗುಳ್ಳೆ ಥರ ಆಗಿತ್ತು ಸರ್. ನೋವು ಆಗಿ ನೋವಾಗಿತ್ತು, ಎಲ್ಲ ಕಮ್ಮಿ ಆಗಿದೆ ಸರ್.
ನಮಸ್ಕಾರ, ನನ್ನ ಹೆಸರು ವಸಂತ್ ಶೆಣೈ ಅಂತ. ನಾನು ಬೆಂಗಳೂರಲ್ಲಿರೋದು, ವಿದ್ಯಾರಣ್ಯಪುರದಿಂದ ಬರ್ತಾ ಇರೋದು. ಇದು ನನಗೆ ಫಿಸ್ಟುಲಾ ಪ್ರಾಬ್ಲಮ್ ಒಂದು ಸುಮಾರು ಮೂರು ವರ್ಷದಿಂದ ಇತ್ತು. ಸೊ ಬೇಕಾದಷ್ಟು ಇಂಗ್ಲೀಷ್ ಮೆಡಿಸಿನ್ ಡಾಕ್ಟ್ರ್ ಹತ್ರ ಹೋಗಿದ್ದೆ. ಅವರು ಚೆಕ್ ಮಾಡಿ ಅವಾಗವಾಗ ಆ್ಯಂಟಿಬಯೋಟಿಕ್ಸ್ ಕೊಡ್ತಾಯಿದ್ರು. ಆ್ಯಂಟಿಬಯೋಟಿಕ್ಸ್ ಕೊಟ್ಬಿಟ್ಟು ಅವರು ಇದಕ್ಕೆ ಸರ್ಜರಿನೇ ಅಂತ ಹೇಳಿದ್ರು. ನಾನು ಎಷ್ಟೋ ಕೇಳಿದ್ರು, ಇಲ್ಲ ಸರ್ಜರಿ ಮಾಡಬೇಕು ಅಂತ. ಅದೇ ಥರ ಇಂಗ್ಲೀಷ್ ಡಾಕ್ಟ್ರು ಒಂದು ಮೂರ್ನಾಲ್ಕು ಜನ ಚೇಂಜ್ ಮಾಡಿದೆ, ಎಲ್ಲರೂ ಸೇಮ್ ಥಿಂಗ್ ಹೇಳಿದ್ರು. ಒಂದು ಸತಿ ನಾನು ಅದು ಕಂಪ್ಲೀಟ್ ರೆಕ್ಟಲ್ ಸ್ಕ್ಯಾನ್ ಬೇರೆ ಮಾಡಿಸ್ದೆ. ರೆಕ್ಟಲ್ ಸ್ಕ್ಯಾನಲ್ಲಿ ಆಲ್ಮೋಸ್ಟ್ ಒಂದು ಟೂ ಟು ತ್ರೀ ಸೆಂಟಿಮೀಟರ್ಸ್ ಉದ್ದ ಫಿಸ್ಟುಲಾ ಚಾನಲ್ ಇದೆ ಅಂತ ಹೇಳಿದ್ರು. ಮೂರು ಓಪನಿಂಗ್ಸ್ ಇದೆ ಅಂತ ಹೇಳಿದ್ರು. ಸೊ ಆಮೇಲೆ ನಾನು ಇನ್ಶೂರೆನ್ಸ್ ಎಲ್ಲ ಮಾಡಿ ಕೊನೆಗೆ ಮಾಡೋಣ ಅನ್ನೋತ್ತಿಗೆ ನನಗೆ ಈ ಸಾಲ್ಮರ ಆಯುರ್ವೇದಿಕ್ ಇದು ಪರಿಚಯ ಆಯಿತು. ನಮ್ಮ ಮನೆಯವ್ರು ಹೇಳಿದ್ರು, ಒಂದು ಸ್ವಲ್ಪ ದಿವಸ ಈ ಟ್ರೈ ಮಾಡಿ, ಯಾಕೆಂದರೆ ಅದು ಆಪ್ರೇಷನ್ ಮಾಡಿದ್ಮೇಲೆ ತುಂಬ ದಿವಸ ಅದಕ್ಕೆ ಹೀಲಿಂಗ್ ಆಗುತ್ತೆ, ಹೀಲಿಂಗ್ಗೆ ಪುನಃ ಕೇರ್ ತೊಗೋಬೇಕು, ಅದರಿಂದ ಟೈಮ್. ಸೊ ಇದು ತೊಗೊಂಡಿದ್ದೆ ಆಲ್ಮೋಸ್ಟ್ ಫೋರ್ ಫೈವ್ ಡೇಸ್ಗೆ ನನಗೆ ಇಚ್ಚಿಂಗು ಇದೆಲ್ಲ ಭಾಳ ಕಡಿಮೆ ಆಯಿತು. ಆಮೇಲೆ ಇವ್ರು ಕೊಟ್ಟಿದ್ದು ಅದು ಲೇಹ್ಯ ಮತ್ತು ಕಷಾಯ ಮತ್ತು ಡ್ರಾಪ್ಸು ಇದು ಡೈಲಿ ಎರಡು ಸತಿ ಪ್ಲಸ್ ಪಥ್ಯ ಮಾಡೋಕ್ಕೆ ಹೇಳಿದ್ರು. ಅವ್ರು ಮಾಡೋದು ಹೇಳಿದ ಥರ ಮಾಡಿ ಮಾಡಿದ್ವಿ. ಆಲ್ಮೋಸ್ಟ್ ಫಾರ್ಟಿ ಫಿಫ್ಟಿ ಡೇಸ್ಗೆ ಈಗ ಡಾಕ್ಟ್ರು ತೋರಿಸಿದ್ದಕ್ಕೆ ಅವ್ರು ಕಂಪ್ಲೀಟ್ ಹೀಲಿಂಗ್ ಆಗಿದೆ ಅಂತ ಹೇಳಿದ್ದಾರೆ. ಮೆಡಿಸಿನ್ ರಿಯಲಿ ಎಫೆಕ್ಟಿವ್ ಆಗಿದೆ. ಅವ್ರು ಹೇಳಿದ ಥರ ಫಾಲೋ ಮಾಡಿದ್ರೆ ನಮಗೆ ಭಾಳ ಇದಾಗುತ್ತೆ. ಆಪ್ರೇಷನ್ನು ಇಂಗ್ಲೀಷ್ ಮೆಡಿಸಿನಲ್ಲಿ ಇರೋದು ಸೈಡ್ ಎಫೆಕ್ಟ್ಸ್ ಎಲ್ಲ ಇರೋದಿಲ್ಲ.
ಎರಡು ಕೋರ್ಸ್ ತೊಗೊಂಡಿದ್ದೀನಿ. ಎರಡು ಕೋರ್ಸ್ ತಗೊಂಡು ಸುಮಾರು seventy percent seventy five percent ತುಂಬ ಕ್ಯೂರ್ ಆಗಿದೆ. ಈಗ ಯಾವುದೇ ಸಮಸ್ಯೆ ಇಲ್ಲ ನನಗೆ. ಇದು ನಿಜವಾಗ್ಲೂ ಹೇಳ್ತಾ ಇರೋದು. ಇವರಿಗೆ ಧನ್ಯವಾದಗಳು ಹೇಳಬೇಕು. ಈಗ ಅಷ್ಟೊಂದು ಕೆಲಸ ಚೆನ್ನಾಗಿ ಮಾಡ್ತಾ ಇದೆ. ಈಗ ನನಗೆ ಯಾವುದೇ ರೀತಿಯಾದ ಸಮಸ್ಯೆ ಇಲ್ಲ, ಆರಾಮಾಗಿದ್ದೀನಿ.
ನಮಸ್ಕಾರ, ಆ, ನನ್ನ ಹೆಸರು ಉದಯ್ ಕುಮಾರ್ ಅಂತೇಳಿ. ನನಗೆ ಸುಮಾರು ಅರವತ್ನಾಲ್ಕು ವರ್ಷ ಆಗಿದೆ. ನನಗೆ ಇಲ್ಲಿ ಬೆಂಗಳೂರಿಗೆ ಬಂದ ಮೇಲೆ ನನಗೆ ಸ್ವಲ್ಪ ಈ ಪೈಲ್ಸ್ ಬಗ್ಗೆ ಸ್ವಲ್ಪ ತೊಂದರೆ ಕೊಡ್ತಾಯಿತ್ತು. ಸುಮಾರು ಆರು ತಿಂಗಳವರೆಗೂ ನನಗೆ ತೊಂದರೆ ಕೊಡ್ತಾಯಿತ್ತು. ಹಾಗಾಗಿ ನಾನು ಆ, ಸುಮಾರು ಅಲ್ಲಿ ಇಲ್ಲಿ ಸ್ವಲ್ಪ ಏನೋ ಟ್ರೀಟ್ಮೆಂಟ್ ತೊಗೊಂಡು ಸ್ವಲ್ಪ ಕಡಿಮೆ ಮಾಡ್ಕೊತಿದ್ದೆ. ಆದರೆ ನನಗೆ ಸ್ವಲ್ಪ ಪರ್ಮನೆಂಟಾಗಿ ನನಗೆ ಆಯುಷ್ ಒಳಗೆ ಬಹಳ ಬಿಲೀಫ್ ಇದೆ. ಆಯುಷ್ ಏನೈತಲ್ಲ ಅದರಲ್ಲಿ ತುಂಬ ಬಿಲೀಫ್. ಹಾಗಾಗಿ ನಾನು ನೋಡ್ತಾ ಇದ್ದೆ ಯಾರು ಒಳ್ಳೆಯ ಸಿಗ್ತಾರೆ ಅಂಥೇಳಿ. ನಾನು ಸುಮಾರು ಯೂಟ್ಯೂಬಲ್ಲಿ ನನಗೆ ನನಗೆ ಈ ಸಲ್ಮಾರ ಹರ್ಬಲ್ಸ್ ಅಂಥೇಳಿ ಆಯುರ್ವೇದದ ಬಂದು ಸಿಕ್ತು ನನಗೆ. ಸುಮಾರು ಮೂರು ಆ, ನಾನು ವೀಡಿಯೋಸ್ ನೋಡಿದ್ದೆ ನಾನು. ಅದರಲ್ಲಿ ನನಗೆ ಕಾನ್ಫಿಡೆನ್ಸ್ ಬಂತು, ಸೊ ಇವರು ನನಗೆ ಕ್ಯೂರ್ ಮಾಡ್ಬೋದು ಅಂಥೇಳಿ. ಹಾಗಾಗಿ ನಾನು ಸ್ವಲ್ಪ ನೋಡ್ತಾ ಇದ್ದೆ, ಇವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿಕೊಂಡು ನೋಡ್ತಾ ಇದ್ದೆ. ಬಟ್ ಅವರು ಫಾರ್ಚುನೇಟ್ಲಿ ನನಗೆ ಇಲ್ಲೇ ಬೆಂಗಳೂರೊಳಗೆ ಒಂದು ಬ್ರ್ಯಾಂಚ್ ತೆಗೆದ್ರು ರಾಜಾಜಿನಗರದಾಗೆ. ಹಾಗಾಗಿ ಇಲ್ಲಿ ಬಂದು ನಾನು ಟ್ರೀಟ್ಮೆಂಟ್ ತೊಗೊಂಡೆ. ನಾನು ಇದು ನಾನು ಇದು ಮೂರನೇ ಸತಿ ಬರ್ತಿರೋದು. ನಾನು ಫಸ್ಟು ನನಗೆ ಬಂದಾಗ ಏನು ಪೇನ್ ಇತ್ತು ಅಥವಾ ಏನು ನನಗೆ ಇರಿಟೇಷನ್ಸು ಅಥವಾ ನನಗೆ ಒಂಥರ ಇನ್ಕನ್ವೀನಿಯನ್ಸ್ ಇತ್ತಲ್ಲ, ಅದು ಈಗ ಇದು ಮೂರನೇ ಸತಿ ಬರ್ತಿರೋದು ನಾನು. ನನಗೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕ್ಯೂರ್ ಆಗಿದೆ ಅನಿಸ್ತದೆ. ನನಗೆ ಭಾಳ ಅದ್ಭುತವಾದ ಒಂದು ಮ್, ಔಷಧ ಅಂತ ನನಗೆ ಅನಿಸ್ತಾ ಇದೆ ಇವಾಗ.
ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಸಾಲ್ಮರ ಆಯುರ್ವೇದ ಕ್ಲಿನಿಕ್ ಈಗ ಮೈಸೂರಲ್ಲಿ ರೀಸೆಂಟ್ ಇವತ್ತೇ ಪ್ರಾರಂಭ ಆಗಿದೆ. ಕಳೆದ ಇಪ್ಪತ್ತ ಎಂಟು ವರ್ಷದಿಂದ ಮಹಾರಾಷ್ಟ್ರ ಹಾಗೂ ಕರ್ನಾಟಕ, ಕೇರಳದಲ್ಲಿ ಸಮೇತ ನಮ್ಮ ಔಷಧಿ ಪ್ರತಿಯೊಂದು ಮನೆಗೆ ತಮ್ಮ ಸಮೇತ ತಲುಪಿಸುವಂಥ ಕೆಲಸ ಕಾರ್ಯಗಳು ನಡೆದಿದೆ. ಈ ಸಾಲ್ಮರ ಆಯುರ್ವೇದ ಇಪ್ಪತ್ತು ಎಂಟು ವರ್ಷದಿಂದ ನಾನು ಪ್ರಾರಂಭಿಸಿದ್ದೀನಿ. ಸುಮಾರು ಐವತ್ತರಿಂದ ಎಪ್ಪತ್ತು ವರ್ಷದ ಹಿಂದೆ ನಮ್ಮ ಅಜ್ಜಿ, ಅಂದರೆ ನಮ್ಮ ಅಜ್ಜಿಯ ಕಾಲದಿಂದ ಬಂದಂಥ ಉತ್ಪನ್ನಗಳಾಗಿದೆ. ಅದರ ನಂತರ ನಮ್ಮ ತಂದೆ ದಿವಂಗತ ಪಿ ಎಸ್ ಅಹಮದ್ ಅಂತ ಹೇಳಿದರು. ಅವರು ಕೃಷಿಕರು, ಆದರೂ ಅವರು ಮನೆ ಬಾಗಿಲಿಗೆ ಬರುವಂಥ ರೋಗಿಗಳಿಗೆ ಔಷಧಿಯನ್ನು ನೀಡುವಂಥ ಕೆಲಸ ಮಾಡ್ತಾಯಿದ್ರು. ನಾನು ಇಪ್ಪತ್ತ ಎಂಟು ಇಪ್ಪತ್ತ ಒಂಬತ್ತು ವರ್ಷದಿಂದ ಈ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದೀನಿ. ನಮ್ಮ ಸಾಲ್ಮರ ಆಯುರ್ವೇದ ಅಂತ ಸಂಸ್ಥೆ ಹುಟ್ಟಾಕಿ ಕರ್ನಾಟಕ ಸರ್ಕಾರದ ಜಿ ಎಂ ಪಿಯನ್ನು ಪಡ್ಕೊಂಡು, ಆಯುಷ್ ವಿಭಾಗದಿಂದ ಲೈಸೆನ್ಸ್ ಪಡ್ಕೊಂಡು, ಜಿ ಎಂ ಪಿ ಪಡ್ಕೊಂಡು ನಾವು ಔಷಧಿಯನ್ನು ಕ್ರಮಬದ್ಧವಾಗಿ ತಯಾರಿಸಿ ರೋಗಿಗಳಿಗೆ ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ನಮ್ಮ ಕ್ಲಿನಿಕ್ಕು ಈಗಾಗಲೇ ಪುತ್ತೂರು, ಅದಲ್ಲದೆ ಬೆಂಗಳೂರು, ಹುಬ್ಳಿ, ಈಗ ಮೈಸೂರಲ್ಲಿ ಪ್ರಾರಂಭವಾಗಿದೆ. ಪ್ರತಿ ಒಂದು ಕ್ಲಿನಿಕಲ್ಲಿ ಬಿ ಎ ಎಮ್ ಎಸ್ ಆದಂಥ ವೈದ್ಯರ ತಂಡ ಪರೀಕ್ಷೆಯನ್ನು ಮಾಡಿ ಅವರಿಗೆ ಇರುವಂಥ ರೋಗದ ಬಗ್ಗೆ ಕೂಲಂಕುಷವಾಗಿ ಪರೀಕ್ಷೆ ಮಾಡಿದ ನಂತರ ಅವರಿಗೆ ಯಾವ ಇದು ಇದೆ, ಸಮಸ್ಯೆ ಇದೆ ಅಂದರೆ ಮೂಲವ್ಯಾಧಿ ಅಂತ ಹೇಳಿದರೆ ಅದರಲ್ಲಿ ಮೂಲವ್ಯಾಧಿ, ಫಿಶರು, ಫಿಸ್ತುಲ ಅಂತ ಹೇಳಿದೆ. ಕೆಲವರಿಗೆ ಇಂಟರ್ನಲ್ ಇರುತ್ತೆ, ಕೆಲವರಿಗೆ ಎಕ್ಸ್ಟರ್ನಲ್ ಇರುತ್ತೆ, ಕೆಲವರಿಗೆ ಅಲ್ಲಿಂದ ರಕ್ತ ಬರುತ್ತೆ, ಕೆಲವರಿಗೆ ಜೆಲ್ ಥರ ಬರುತ್ತೆ, ಗಮ್ ಥರ ಬರುತ್ತೆ, ಅಲ್ಲಿ ತುರಿಕೆ ಇರುತ್ತೆ. ಈ ಥರ ಇರುವಂಥ ಸಮಸ್ಯೆಗಳಿಗೆ ನಮ್ಮ ಫೈಲೋಕ್ಯಾರ್ ಅಂತ ಹೇಳುವಂಥ ಈ ಔಷಧಿಯಿಂದಲೇ ಕಂಪ್ಲೀ ಕಂಪ್ಲೀಟ್ ಸಂಪೂರ್ಣವಾಗಿ ಹತೋಟಿಗೆ ಬರುತ್ತೆ. ಅದು ಸಹ ಕೇವಲ ಒಂದೇ ಒಂದು ದಿವಸದಲ್ಲಿ. ಒಂದು ದಿವಸ ಅಂದರೆ ನಾವು ಇದರಲ್ಲಿ ಒಂದು ಡೋಸ್ ಔಷಧಿ ಪೇಷಂಟಿಗೆ ಕೊಡ್ತೇವೆ. ಆ ಒಂದು ಡೋಸ್ ಔಷಧಿಗೆ ಯಾವುದೇ ಒಂದು ರೂಪಾಯಿ ಸಮೇತ ನಾವು ತಗೊಳ್ಳಲ್ಲ. ಆ ಔಷಧಿ ಕುಡಿದ ನಂತರ ಪೇಷಂಟು ನಮ್ಮಲ್ಲಿಂದ ಹೋಗ್ಬೋದು. ಅವರಿಗೆ ಈ ಔಷಧಿಯ ಪ್ರಭಾವ ಅಂದರೆ ಅವರು ಕುಡಿದು ಒಂದು ಗಂಟೆಯಲ್ಲಿ ಅವರಿಗೆ ರಿಸಲ್ಟ್ ಬರುತ್ತೆ. ಅವರಿಗೆ ಬೇಕಾದರೆ ಇಪ್ಪತ್ನಾಲ್ಕು ಗಂಟೆ ಅಥವಾ ನೆಕ್ಸ್ಟ್ ಡೇ ಅಥವಾ ಒಂದು ವಾರ ಬಿಟ್ಟು ಸಮೇತ ಬಂದುಬಿಟ್ಟು ಔಷಧಿಯನ್ನು ತಗೊಂಡು ಹೋಗ್ಬೋದು. ನಾವು ಒಂದು ಡೋಸ್ ಕೊಡುವಂಥ ಫ್ರೀಯಾಗಿ ಕೊಡುವಂಥ ಔಷಧಿ ಯಾಕೆ ಕೊಡ್ತೀವಿ ನಮ್ಮ ಕ್ಲಿನಿಕಲ್ಲಂದರೆ, ಈ ಮೂಲವ್ಯಾಧಿ ಸಮಸ್ಯೆಯಲ್ಲಿ ಹಲವಾರು ವರ್ಷಗಳಿಂದ ಅವರು ಕಷ್ಟವನ್ನು ಅನುಭವಿಸಿ ಕೈ ಸುಟ್ಕೊಂಡು ಖರ್ಚು ಮಾಡಿ ಆಪರೇಷನ್ ಮಾಡಿ ಲೇಸರ್ ಮಾಡಿ ಕ್ಷಾರಸೂತ್ರ ಚಿಕಿತ್ಸೆ ಮಾಡಿ ವಾಸಿ ಆಗದಂತಹ ಸಮಸ್ಯೆಯನ್ನು ನಮ್ಮ ಒಂದು ಡೋಸ್ ಔಷಧಿಯಲ್ಲಿ ವಾಸಿ ಆಗತ್ತೆ ಅಂತೇಳಿ ನಾವು ಹೇಳಿದರೆ ಅವರು ನಂಬಲ್ಲ. ಅದಕ್ಕೆ ಪ್ರಾಕ್ಟಿಕಲ್ ಆಗಿ ಅವರಿಗೆ ತಿಳ್ಕೊಳ್ಳಿ, ಪ್ರಾಕ್ಟಿಕಲ್ ಆಗಿ ಇದು ಔಷಧಿಯ ಪ್ರಭಾವ ಅವರಿಗೆ ಗೊತ್ತಾಗಲಿ, ಅದು ಕುಡಿದ ನಂತರ ಅವರಿಗೆ ಏನು ಬೆನಿಫಿಟ್ ಆಗಿದೆ ಅಂತೇಳಿ ಅವರು ಅವರು ಅದನ್ನು ತಿಳ್ಕೊಂಡು ನಮ್ಮಲ್ಲಿಗೆ ಬಂದು ಟ್ರೀಟ್ಮೆಂಟನ್ನು ಪ್ರಾರಂಭಿಸಲಿ ಅಂತ ಹೇಳುವಂಥ ಒಂದು ಉದ್ದೇಶದಿಂದ ಮಾತ್ರ ನಾವು ಅವರಿಗೆ ಒಂದು ಡೋಸ್ ಔಷಧಿ ಫ್ರೀ ಕೊಡ್ತೀವಿ. ಅಥವಾ ಅವರು ಬಂದ ತಕ್ಷಣ ನೀವು ಇಷ್ಟು ದಿವಸ ತಗೊಳ್ಬೇಕು, ನೀವು ಹಿಂಗೆ ಇದು ಮಾಡಬೇಕಂತೇಳಿ ಅವರನ್ನು ಯಾವುದೇ ತಪ್ಪು ದಾರಿಗೆ ನಾವು ಕೊಂಡೋಗಲ್ಲ. ಈಗ ನಮ್ಮಲ್ಲಿಗೆ ಬರುವಂಥ ಜಾಸ್ತಿಯಾಗಿ ರೋಗಿಗಳು ಆಪ್ರೇಷನ್ ಆದ ನಂತರವೇ ಬರ್ತಾರೆ. ಅಂದರೆ ಅದು ಒಂದು ಸಲ ಎರಡು ಸಲ ಅಲ್ಲ ಸರ್, ನಾಲ್ಕು ಸಲ ಮಾಡಿದಂಥ ರೋಗಿಗಳು ಸಮೇತ ನಮ್ಮ ಔಷಧಿಯಿಂದ ಗುಣಮುಖರಾಗ್ತಾ ಇದ್ದಾರೆ. ನಾನು ಯಾ ಏನು ಹೇಳ್ತೀನಿ, ನೀವು ಆಪ್ರೇಷನ್ ಮಾಡುವ ಬದಲಿಗೆ ಬಿಫೋರ್ ಆಪ್ರೇಷನ್ ಬನ್ನಿ ಸರ್, ಒಂದು ಡೋಸು ನಮ್ಮ ಔಷಧಿಯನ್ನು ನೀವು ತಗೊಂಡು ಆ ಔಷಧಿಯ ರಿಸಲ್ಟನ್ನು ನೋಡಿಕೊಂಡು ನೀವು ಆಪ್ರೇಷನಿಗೆ ಹೋಗಿ. ನಿಮಗೆ ಆ ಒಂದು ಡೋಸ್ ಔಷಧಿಯಲ್ಲಿ ನಿಮಗೆ ಮನಸ್ಸಿಗೆ ಸಮಾಧಾನ ಆಗಲಿಲ್ಲ ಅಂದರೆ ನೀವು ಆಪ್ರೇಷನ್ ಮಾಡೋದ್ರಲ್ಲಿ ನನ್ನಿಂದ ಏನು ಅಭ್ಯಂತರ ಇಲ್ಲ. ನೀವು ಫಸ್ಟಿಗೆ ನಮ್ಮ ಕ್ಲಿನಿಕ್ಕಿಗೆ ಬಂದು ಒಂದು ಡೋಸ್ ಔಷಧಿ ತಗೊಳ್ಳಿ, ಅದರ ರಿಸಲ್ಟನ್ನು ನೋಡಿ ನೋಡಿ ನಿಮಗೆ ಸಮಾಧಾನ ಇದ್ದರೆ ಕೋರ್ಸ್ ಮುಂದುವರಿಸಿ, ಇಲ್ಲಂದರೆ ಆಪ್ರೇಷನ್ ಮಾಡಿ. ಆಪ್ರೇಷನ್ ಆದ ನಂತರ ನೂರು ಪರ್ಸೆಂಟ್ ನಿಮಗೆ ಕ್ಲಿಯರ್ ಆಗುತ್ತೆ ಅಂತೇಳಿ ಯಾರು ಕೂಡ ಹೇಳಲ್ಲ. First time, second time, third time, fourth time ಮಾಡಿದವರು ನಮ್ಮಲ್ಲಿಗೆ ಈಗ ಬಂದು ಔಷಧಿ ತಗೊಂಡು ಗುಣ ಆಗ್ತಾ ಇದ್ದಾರೆ. ಅದರಿಂದ ದೊಡ್ಡ ಮಾತು ಯಾವುದಿದೆ ಸರ್ ಹೇಳಿ?
ಸರ್, ಈಗ ಈ ಚಿಕಿತ್ಸೆನ ಪಡೆದುಕೊಳ್ಳೋದಕ್ಕೆ ವಯಸ್ಸಿನ ಮಿತಿ ಏನಾದರೂ ಇದೆಯಾ?
ಖಂಡಿತವಾಗಿ ಈ ಚಿಕಿತ್ಸೆ ಪಡ್ಕೊಳ್ಳಿಕ್ಕೆ ಯಾವುದೇ ಥರದ ವಯಸ್ಸಿನ ಮಿತಿ ಇಲ್ಲ. ನಮ್ಮಲ್ಲಿಗೆ ನಲವತ್ತು ದಿವಸದ ಮಗು ಸಮೇತ ಬಂದ ಬಂದು ವಾಸಿಯಾಗಿದೆ. ಈಗ ಮೂರು ವರ್ಷದ ಮಕ್ಕಳು ಬರ್ತಾರೆ, ಐದು ವರ್ಷದ ಮಕ್ಕಳು ಬರ್ತಾರೆ. ನಮಗೆ ಬಿಡೋಕ್ಕಾಗಲ್ಲ, ಡೋಸೇಜ್ ಕಡಿಮೆ ಮಾಡಿ ಕೊಡ್ತೀವಿ ಮಕ್ಕಳಿಗೆ. ದೊಡ್ಡವರಿಗೆ ಕೊಡುವಂಥ ಡೋಸೇಜ್ ಸೇಮ್ ಇರುತ್ತೆ, ಮಕ್ಕಳಿಗೆ ಇರುವಾಗ ಡೋಸೇಜ್ ಕಡಿಮೆ ಇರುತ್ತೆ. ವಯಸ್ಕರಿಗೆ ಆಫ್ಟರ್ ಏಯ್ಟಿ ಇಯರ್ಸ್ ಅವರಿಗೆ ಸಮೇತ ಕೋರ್ಸನ್ನು ಸ್ವಲ್ಪ ಡೋಸೇಜ್ ಕಡಿಮೆ ಮಾಡಿ ಕೊಡ್ತೀವಿ. ಅದರಲ್ಲಿ ಯಾವುದೇ ಥರದ್ದು ಸೈಡ್ ಎಫೆಕ್ಟ್ ಆಗಲ್ಲ ಸರ್. ಇದು ಆಯುರ್ವೇದಿಕ್ ಪ್ಯೂರ್ ನ್ಯಾಚುರಲ್ ಸಿದ್ಧ ಔಷಧಿ ಸರ್. ಇದು ಪ್ರಾಕ್ಟಿಕಲ್ ಆಗಿ ನಾವು ಈಗಾಗಲೇ ಎರಡೂವರೆ ಲಕ್ಷದಿಂದ ಮೇಲೆ ರೋಗಿಗಳಿಗೆ ಔಷಧಿಯನ್ನು ನೀಡಿದ್ದೀವಿ. ಅದರಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಅಲ್ಲ, ನೂರು ಪರ್ಸೆಂಟ್ ಔಷ ನಮ್ಮ ರೋಗಿಗಳು ಈಗ ಅವರ ಸುಖ ಜೀವನವನ್ನು ನಡೆಸ್ತಾ ಇದ್ದಾರೆ. ಈಗ ಬೆಂಗಳೂರಲ್ಲಿ ನಾವು ಪ್ರಾರಂಭವಾಗಿ ಖಾಲಿ ಹತ್ತು ತಿಂಗಳಲ್ಲಿ ಎರಡು ಸಾವಿರದ ಎಂಟುನೂರು ಪೇಷಂಟ್ ನಮ್ಮಲ್ಲಿ ಬಂದಿದ್ದಾರೆ. ಅವರು ಎಲ್ಲರೂ ಗುಣ ಆಗಿದ್ದಾರೆ. ಆದರೆ ಯಾರು ಕೋರ್ಸು ಪೂರ್ತಿ ಮಾಡಲ್ಲ. ಹತ್ತು ದಿವಸ ತಗೊಂಡು ಹೋಗ್ತಾರೆ. ಔಷಧಿ ತಗೊಂಡು ಹೋದ ನಂತರ ಅವರಿಗೆ ನೈಂಟಿ ಪರ್ಸೆಂಟ್ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಗುಣ ಆದ ನಂತರ ಮತ್ತೆ ತಿರುಗಿ ಬರಬ ಬರುವುದಿಲ್ಲ. ಮತ್ತೆ ಅವರು ಬರಬೇಕಾದ್ರೆ ಮತ್ತೆ ಅವರಿಗೆ ಮೂರು ತಿಂಗಳ, ಆರು ತಿಂಗಳ, ಒಂದು ವರ್ಷ ಬಿಟ್ಟು ಪುನಃ ಬರ್ತಾರೆ. ಯಾಕೆಂದರೆ ನಮಗೆ ಸ್ವಲ್ಪ ಈಗ ನೋವಿದೆ, ಸ್ವಲ್ಪ ಉರಿ ಆಗುತ್ತೆ, ಮಾಂಸಗಡ್ಡೆ ಥರ ಹೊರಗೆ ಬಂದಿದೆ ಅಂತೇಳಿ ಹೇಳ್ಕೊಂಡು ಬರ್ತಾರೆ. ಅಂಥವರಿಗೆ ನಾನು ಏನು ಹೇಳ್ತೀನಿ, ಕರೆಕ್ಟ್ ಕೋರ್ಸ್ ಮಾಡಿಕೊಳ್ಳಿ. ಮೂರು ತಿಂಗಳು ಅಂದರೆ ಮೂರು ತಿಂಗಳು ಮಾಡಿ, ನಿಮಗೆ ದೊಡ್ಡ ಖರ್ಚೇನಿಲ್ಲ. ಆ ನಾವು ಯಾವುದೇ ಥರದ ಆಪರೇಷನ್ ಮಾಡಲ್ಲ, ಲೇಸರ್ ಮಾಡಲ್ಲ, ಸಾರಸೂತ್ರ ಚಿಕಿತ್ಸೆ ಮಾಡಲ್ಲ. ನಮ್ಮಲ್ಲಿ ಇರುವಂಥ ಔಷಧಿಯ ಪ್ರಭಾವದಿಂದ ನಿಮ್ಮ ರೋಗ ಶಮನ ಆಗತ್ತೆ ಅಂತ ಹೇಳಿದರೆ ನೀವು ಅದನ್ನು ಸ್ವಲ್ಪ ದಿವಸ ಮಾಡಿ ಮತ್ತೆ ಯಾಕೆ ಬಿಡ್ತೀರಾ? ನಾನು ಅದೇ ಒಂದು ಪ್ರಶ್ನೆ ನನಗೆ ಗೊತ್ತಿಲ್ಲ. ನಾವು ನಮ್ಮ ರೆಕಾರ್ಡ್ ಅಂದರೆ ಕ್ಲಿನಿಕಲ್ ಸ್ಟಡಿ ರಿಪೋರ್ಟ್ ನಮ್ಮ ಹತ್ರ ನಾವು ಮೇಂಟೈನ್ ಮಾಡ್ತೀವಿ. ಅದನ್ನು ನಾವು ಪ್ರತಿ ತಿಂಗಳು ತೆಗೆದು ನೋಡ್ತೀವಿ. ರಿಪೀಟೆಡ್ ಪೇಷಂಟ್ ಅಂತೇಳಿ ರಿಪೀಟೆಡ್ ಪೇಷಂಟ್ ನೋಡುವಾಗ ಅದರಲ್ಲಿ ಟ್ವೆಂಟಿ ಪರ್ಸೆಂಟ್ ಬರ್ತಾರೆ, ಬಾಕಿದು ಏಯ್ಟಿ ಪರ್ಸೆಂಟ್ ನ್ಯೂ ಪೇಷಂಟ್ ಇರ್ತಾರೆ. ಆ ಇಪ್ಪತ್ತು ಪರ್ಸೆಂಟ್ ಪೇಷಂಟಿಗೆ ಕಾಲ್ ಮಾಡುವಾಗ ಇಲ್ಲ ನನಗೆ ಕಂಪ್ಲೀಟ್ ಗುಣ ಆಗಿದೆ, ಸಂಪೂರ್ಣ ವಾಸಿಯಾಗಿದೆ, ಹಾಗೆ ಬೇಡ ಅಂತೇಳಿ ಮತ್ತೆ ಸ್ಟಾರ್ಟ್ ಆದರೆ ಬರ್ತೀನಿ ಅಂತೇಳಿ ಹೇಳ್ತಾರೆ. ಅದಕ್ಕೆ ಬೇಕಾಗಿ ಹೇಳ್ತಾ ಇದ್ದೀನಿ, ನೀವು ನಮ್ಮ ಔಷಧಿ ತಗೊಳ್ಳಿ, ಇದರಲ್ಲಿ ವಾಸಿ ಆಗ್ತೀರಾ, ಇದನ್ನು ನೀವು ಉಪಯೋಗಿಸಿ ಇನ್ನೊಬ್ಬರಿಗೆ ಹೇಳಿ ಅಂತೇಳಿ ಹೇಳ್ತಾ ಇದ್ದೀನಿ.
ಸರ್, ಈಗ ನಿಮ್ಮಲ್ಲಿಗೆ ಬಂದು ಚಿಕಿತ್ಸೆನ ಪಡ್ಕೊಳ್ಬೇಕು ಅಂತಂದ್ರೆ ನಿಮ್ಮ ಒಂದು ಶಾಖೆಗಳು ಎಲ್ಲೆಲ್ಲಿದೆ ಸರ್?
ನಮ್ಮದು ಮೊಟ್ಟ ಮೊದಲನೇದಾಗಿ ಪುತ್ತೂರು, ದಕ್ಷಿಣ ಕನ್ನಡದ ಪುತ್ತೂರಲ್ಲಿದೆ. ಅದೇ ಥರ ರಾಜಾಜಿನಗರ ಬೆಂಗಳೂರಲ್ಲಿದೆ, ವಿದ್ಯಾನಗರ ಹುಬ್ಳಿಯಲ್ಲಿದೆ, ಮೈಸೂರು ಸರಸ್ವತಿಪುರಮಲ್ಲಿ ನಮ್ಮ ಕ್ಲಿನಿಕ್ ಕಾರ್ಯಾಚರಿಸ್ತಾ ಇದೆ. ನಮ್ಮಲ್ಲಿಗೆ ಬರುವಂಥ ರೋಗಿಗಳು ಮುಂಚಿತವಾಗಿ ಈ ಸ್ಕ್ರೀನ್ ಕೆಳಗಡೆ ಬರುವಂಥ ನಂಬರಲ್ಲಿ ಸಂಪರ್ಕಿಸಬೇಕು. ಅವರು ಸಂಪರ್ಕಿಸಿ ಅವರ ಟೈಮಿಂಗನ್ನು ಫಿಕ್ಸ್ ಮಾಡಿಕೊಂಡು ಅವರು ಬರಬೇಕಾಗತ್ತೆ. ಅಂದರೆ ಜನರು ಜ ಬಂದು ವೆಯ್ಟ್ ಮಾಡಬಾರ್ದಂತ ಹೇಳುವಂಥ ಉದ್ದೇಶಕ್ಕೆ ನಾನು ಇದು ಹೇಳಿದ್ದೀನಿ ಸರ್.